ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ cooking videos ನಿಮಗೆ ಇಷ್ಟ ಆದಲ್ಲಿ Jyothi Paakashaale ಚಾನಲ್ನ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಈ ದಿನ ಮೂರು ರೀತಿಯಾದಂತಹ ಸ್ವೀಟ್ ರೆಸಿಪೀಸ್ ತೋರಿಸ್ತಾ ಇದ್ದೇನೆ. ಒಂದು ಡ್ರೈ ಜಾಮೂನ್, ಹಾಗೆ ಒಂದು ಕಾಲಾ ಜಾಮೂನ್, ಹಾಗೆ ಒಂದು ಗುಲಾಬ್ ಜಾಮೂನ್. ಮೂರು ರೀತಿಯಾದಂತಹ ಸ್ವೀಟ್ ರೆಸಿಪೀಸ್, ಅದು ಆರೇ ಐಟಮ್ನಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೇನೆ. ಬನ್ನಿ, ಬೇಕಾಗುವ ಸಾಮಗ್ರಿಗಳನ್ನ ನೋಡೋಣ. ನಾನಿಲ್ಲಿ M T R gulab jamun mix ತಗೊಂಡಿದ್ದೀನಿ. ಇದೇ ಬೇಕು ಅಂತೇನಿಲ್ಲ, ಯಾವ್ದು ಬೇಕಾದರೂ ತಗೋಬೋದು. ಹಾಗೆ ಅರ್ಧ ಕಪ್ನಷ್ಟು ಸಕ್ಕರೆ, ಅರ್ಧ ಗ್ಲಾಸ್ನಷ್ಟು ಕಾಯಿಸಿ ತಣ್ಣಗಾಗಿರೋ ಹಾಲು, ಹಾಗೆ ಒಣಕೊಬ್ಬರಿ ಪುಡಿ ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ಸಕ್ಕರೆ ಪುಡಿ ತಗೊಂಡಿದ್ದೀನಿ. ಮೂರು ಏಲಕ್ಕಿ ಕುಟ್ಟಿ ತಗೊಂಡಿದ್ದೇನೆ. ಕರಿಯಲು ಎಣ್ಣೆ. ಒಂದು ಬಟ್ಲಿಗೆ ನಾನಿಲ್ಲಿ ಇನ್ನೂರೈವತ್ತು ಗ್ರಾಮ್ನಷ್ಟು ಜಾಮೂನ್ ಮಿಕ್ಸ್ ತಗೊಂಡಿದ್ದೇನೆ. ಇದಕ್ಕೆ ಕಾಯಿಸಿ ಆರಿಸಿರೋಂಥ ಹಾಲನ್ನ ಹಾಕ್ಕೊಳ್ತೇನೆ. ಹಾಲನ್ನ ಹಾಕ್ಕೊಂಡು ಕಲಸೋದ್ರಿಂದ ಸಾಫ್ಟಾಗಿ ಬರ್ತವೆ ಜಾಮೂನು. ಈ ಅದಕ್ಕೆ ಕಲಿಸ್ಕೊಳ್ಬೇಕು. ಇದನ್ನು ಒಂದು ಐದು ನಿಮಿಷ ನೆನೆಯಲು ಬಿಡೋಣ. ಗ್ಯಾಸ್ ಮೇಲೆ ಪಾತ್ರೆ ಇಕ್ಕಿ ಗ್ಯಾಸ್ ಹಚ್ಕೊಳ್ತೇನೆ. ಇದಕ್ಕೆ ಸಕ್ಕರೆ ಹಾಕ್ಕೊಳ್ತೇನೆ. ಸಕ್ಕರೆ ತಗೊಂಡಿರೋ ಬಟ್ಲಲ್ಲೇ ಒಂದು ಬಟ್ಲಷ್ಟು ನೀರನ್ನ ಹಾಕ್ಕೊಳ್ತೇನೆ. ಅಂದರೆ ಅರ್ಧ ಕಪ್ ಸಕ್ಕರೆ, ಒಂದು ಬಟ್ಲು ನೀರು. ಸಕ್ಕರೆ ಕರಗಬೇಕು. ನೋಡಿ, ಸಕ್ಕರೆ ಕರಗಿದೆ. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ತೇನೆ. ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ನೋಡಿ, ಸಕ್ಕರೆ ಪಾಕ ಕುದೀತಾ ಇದೆ. ಪಾಕ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ಕೊಳ್ತೇನೆ. ಹಿಟ್ಟು ನೆಂದಿದೆ. ಕೈಗೆ ತುಪ್ಪ ಸವರ್ಕೊಂಡು ಉಂಡೆ ಕಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಈ ರೀತಿ ಕ್ರ್ಯಾಕ್ಸ್ ಇಲ್ಲದೆ ಇರೋ ಹಾಗೆ ಅಂಗೈಯಲ್ಲೇ ಲೈಟಾಗಿ ಪ್ರೆಸ್ ಮಾಡ್ತಾ ಉಂಡೆ ಕಟ್ಕೋಬೇಕು ಇದನ್ನು. ನೋಡಿ, ಈ ರೀತಿ ಇದೇ ರೀತಿ ಮಾಡ್ಕೋಬೇಕು. ಎಲ್ಲ ಉಂಡೆ ಕಟ್ಕೊಂಡಿದ್ದಾಯಿತು. ಇವು ದೊಡ್ಡ ಮಾಡಿದ್ದೀನಿ, ಇವು ಕಾಲಾ ಜಾಮೂನ್ಗೋಸ್ಕರ. ನೋಡಿ, ಇವನ್ನು ಈಗ ಬೇರೆ ಶೇಪ್ ಮಾಡ್ಕೋಬೇಕು. ಈ ರೀತಿ ಅಂಗೈಯಲ್ಲಿ ಹಾಕ್ಕೊಂಡು ಈ ರೀತಿ ಮಾಡ್ಕೋಬೇಕು.
ಈ ಶೇಪಿಗೆ ಮಾಡ್ಕೋಬೇಕು. ನಾನಿಲ್ಲಿ ಕಾಲಾ ಜಾಮೂನಿಗೆ ಅಂತ ಏಳು ಉಂಡೆ ಮಾಡ್ಕೊಂಡಿದ್ದೀನಿ, ದೊಡ್ಡವು. ಆ ಏಳು ಉಂಡೆನೂ ಈ ರೀತಿ ಮಾಡ್ಕೊಳ್ತೇನೆ. ನೋಡಿ, ಮಾಡ್ಕೊಂಡಿದ್ದಾಯಿತು. ಎಣ್ಣೆ ಕಾದಿದೆ, ಎಣ್ಣೆಗೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಮೊದಲಿಗೆ ಡ್ರೈ ಜಾಮೂನಿಗೋಸ್ಕರ ಹಾಕ್ಕೊಳ್ತಾ ಇದ್ದೇನೆ. ಕಮ್ಮಿ ಉರಿಲೇ ಇವನ್ನ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದ್ದಾವೆ. ಈಗ ಇವನ್ನ ಪ್ಲೇಟ್ಗೆ ತೆಗೆದುಕೊಳ್ತೇನೆ. ಕಾಲಾ ಜಾಮೂನಿಗೆ ಅಂತ ಮಾಡ್ಕೊಂಡಿರೋ ಉಂಡೆನ ಎಣ್ಣೆಗೆ ಹಾಕ್ಕೊಳ್ತೇನೆ. ಇವು ಫ್ರೈ ಆಗ್ತಾ ಇರಲಿ. ಮೊದಲಿಗೆ ನಾವು ಡ್ರೈ ಜಾಮೂನಿಗೆ ಅಂತ ಎಣ್ಣೆಯಲ್ಲಿ ಫ್ರೈ ಮಾಡಿರೋಂಥ ಗುಲಾಬ್ ಜಾಮೂನ್ನ ಪಾಕಕ್ಕೆ ಹಾಕ್ಕೊಳ್ತೇನೆ. ನೆನಿಬೇಕು ಪಾಕದಲ್ಲಿ ಒಂದು ಐದು ನಿಮಿಷ. ಕಾಲಾ ಜಾಮೂನು ಫ್ರೈ ಆಗಿದ್ದಾವೆ, ಇವನ್ನ ಪ್ಲೇಟಿಗೆ ತೆಗೆದುಕೊಳ್ತೇನೆ. ಮಿಕ್ಕಿರುವಂಥ ಉಂಡೆನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಸಕ್ಕರೆ ಪಾಕ ಒಂದು ಬಟ್ಲಿಗೆ ಹಾಕ್ಕೊಳ್ತೇನೆ. ಈ ಪಾಕಕ್ಕೆ ಕಾಲಾ ಜಾಮೂನಿಗೆ ಅಂತ ಫ್ರೈ ಮಾಡಿದ್ವಲ್ಲ, ಆ ಉಂಡೆನ ಇದಕ್ಕೆ ಹಾಕ್ಕೊಳ್ತೇನೆ. ಉಂಡೆ ಬಿಸಿ ಇರುವಾಗಲೇ ಸಕ್ಕರೆ ಪಾಕಕ್ಕೆ ಹಾಕ್ಕೋಬೇಕು. ಐದರಿಂದ ಹತ್ತು ನಿಮಿಷ ಹಾಗೆ ಬಿಡಬೇಕು. ಇವು ಗೋಲ್ಡನ್ ಬ್ರೌನ್ ಕಲರ್ ಬಂದಿದ್ದಾವೆ, ಪ್ಲೇಟಿಗೆ ತೆಗೆದುಕೊಳ್ತೇನೆ.
ಮೊದಲಿಗೆ ಪಾಕಕ್ಕೆ ಹಾಕಿದ್ವಲ್ಲ ಡ್ರೈ ಜಾಮೂನಿಗೆ ಅಂತ, ಪಾಕನ ಹೀರ್ಕೊಂಡು ಸಾಫ್ಟ್ ಆಗಿದ್ದಾವೆ. ಇವನ್ನ ಪ್ಲೇಟ್ಗೆ ತೆಗೆದುಕೊಳ್ತೇನೆ. ಈ ಪಾಕಕ್ಕೇ ಕೊನೆಯದಾಗಿ ಫ್ರೈ ಮಾಡ್ಕೊಂಡಿರೋ ಜಾಮೂನ್ನ ಹಾಕ್ಕೊಳ್ತೇನೆ. ಒಂದು ಐದು ನಿಮಿಷ ಹಾಗೆ ಬಿಡೋಣ. ಇಲ್ಲಿ ಒಣಕೊಬ್ಬರಿ ಪುಡಿಗೆ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕ್ಕೊಳ್ತೇನೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಜಾಮೂನ್ನ ಒಂದೊಂದಾಗಿ ಇದರೊಳಗೆ ಉರುಳಿಸ್ಕೋಬೇಕು. ಈ ರೀತಿ ಈ ರೀತಿ ಮಾಡ್ಕೋಬೇಕು ಎಲ್ಲವನ್ನು. ಇದೇ ರೀತಿ ಎಲ್ಲವನ್ನು ಮಾಡ್ಕೊಳ್ಬೇಕು. ನೋಡಿ, ಡ್ರೈ ಜಾಮೂನ್ ರೆಡಿ ಆಯಿತು. ಹಾಗೆ ಕಾಲಾ ಜಾಮೂನು ರೆಡಿ ಆಯಿತು. ಹಾಗೆ ಗುಲಾಬ್ ಜಾಮೂನು ರೆಡಿಯಾಗಿದೆ. ಬಟ್ಲಿಗೆ ಸರ್ವ್ ಮಾಡ್ತೇನೆ. ನೋಡಿದ್ರಲ್ಲ, ಕೇವಲ ಆರು ಸಾಮಗ್ರಿಗಳನ್ನ ಬಳಸ್ಕೊಂಡು ಮೂರು ರೀತಿಯಾದಂತಹ ಸ್ವೀಟ್ ರೆಸಿಪೀಸ್ ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ. ನನ್ನ cooking videos ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.